ಒಬ್ಬ ಸದ್ಗುರುವಿನ ಇದೇ ರೀತಿಯಾಗಿ ಅಂತಹ ಒಂದು ಶಾಸ್ತ್ರಾಧ್ಯಯನದ ವ್ಯವಸ್ಥೆಯಲ್ಲೋ ಅಥವಾ ಲೌಕಿಕ ಜೀವನದಲ್ಲಿ ನಾವೆಲ್ಲೋ ನೋಡ್ತಾ ಇರ್ತೇವೆ. ನೋಡ್ತಾ ಇದ್ದ ಮಾತ್ರಕ್ಕೆ ಗುರು ಆದಂಥವನು ಈ ರೀತಿಯಾಗಿದ್ದಿರ್ತಾನೆ, ಹೀಗಿರ್ತಾನೆ ಹೇಳಿ ನಾವು ಕಲ್ಪನೆ ಮಾಡ್ಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆತ ಹೇಗೆ ಬೇಕಾದ್ರೂ ಇರಬಹುದು. ಆತನ ಗುರುತಿಸುವಂಥದ್ದು ಅಷ್ಟೊಂದು ಸುಲಭದ ಮಾತಲ್ಲ. ಹಾಗಾಗಿ ನಮ್ಮ ಮನಸ್ಸಲ್ಲಿ ಅಂದುಕೊಂಡ ರೀತಿಯಲ್ಲೇ ಇದ್ದಿರಬೇಕು ಹೇಳುವಂಥದ್ದು ಏನೂ ಇಲ್ಲ. ಒಮ್ಮೆ ಆದರೆ ಆ ಸದ್ಗುರು ಹೇಳುವಂಥವನು ಒಮ್ಮೆ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿದ ಮೇಲೆ ಅತ್ಯದ್ಭುತವಾಗಿರ್ತಕ್ಕಂತಹ ಕರುಣಾಮಯಿ. ಬಹುತೇಕವಾಗಿ ಮಹಾತ್ಮರು, ಸದ್ಗುರುಗಳು ಹೊರನೋಟಕ್ಕೆ ಅವರನ್ನು ನೋಡಲಿಕ್ಕೆ ಒಂದು ರೀತಿಯಾಗಿ ಕ್ರೂರರಾಗಿ ಅಥವಾ ಒಂದು ರೀತಿಯಾಗಿ ವ್ಯಗ್ರರಾಗಿ ಕಾಣಿಸ್ತಾರೆ. ಆದರೆ ಆಂತರಿಕವಾಗಿ ಅತ್ಯದ್ಭುತವಾಗಿರ್ತಕ್ಕಂತಹ ಕರುಣಾಮಿಗಳಾಗಿದ್ದಿರ್ತಾರೆ ಅವರು. ನಮ್ಮ ಎದುರುಗಡೆನೆ ಅಲ್ಲಿ ಇಲ್ಲಿನೇ ಓಡಾಡ್ತಾ ಇದ್ದಿರ್ತಾರೆ. ಆದ್ರೆ ನಮ್ಮ ಹತ್ರ ಅವ್ರನ್ನ ಗುರುತಿಸ್ಲಿಕ್ಕೆ, ಅವ್ರನ್ನ ಪರಿಚಯ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗೋದಿಲ್ಲ. ಇವರೇ ಮಹಾತ್ಮರು ಎಂಬುದಾಗಿ ನಾವು ಅವ್ರನ್ನ ಗುರುತಿಡ್ಲಿಕ್ಕೆ ನಮ್ಮ ಹತ್ರ ಸಾಧ್ಯನೇ ಆಗೋದಿಲ್ಲ. ಇಂತಹ ಒಂದು ಕೆಲವೊಂದು ಸಂದರ್ಭದಲ್ಲಿ ಏನಾಗಿದ್ದಿರ್ತದೆ, ಅತ್ಯದ್ಭುತವಾಗಿರ್ತಕ್ಕಂತಹ ಅವರ ಒಂದು ಕರುಣಾ ದೃಷ್ಟಿ ಹೇಳುವಂಥದ್ದು ನಮ್ಮ ಮೇಲೆ ಬಿತ್ತು ಅಂತ ಹೇಳಾದ್ಮೇಲೆ ನಮ್ಮ ಜೀವನ ಹೇಳುವಂಥದ್ದು ಸಂಪೂರ್ಣವಾಗಿ ಪಾವನವಾಗಿ ಬಿಡ್ತದೆ. ಸದ್ಗುರು ನಾವು ಗುರುವಿಗಾಗಿ ಎಷ್ಟೊಂದು ಹುಡುಕಾಟವನ್ನು ಮಾಡ್ತಾ ಇದ್ದಿರ್ತೇವೆಯೋ ಅದೇ ರೀತಿಯಲ್ಲಿ ಗುರುವು ಕೂಡ ಶಿಷ್ಯನಿಗೋಸ್ಕರ ಅಷ್ಟೇ ಒಂದು ಹುಡುಕಾಟವನ್ನು ಮಾಡಿರ್ತಾನೆ, ಅದೇ ರೀತಿಯಾಗಿರ್ತಕ್ಕಂತಹ ಚಟುವಟಿಕೆಯನ್ನು ಮಾಡಿರ್ತಾನೆ. ಯಾಕೆ ಅಂತಂದ್ರೆ, ಒಮ್ಮೆ ಒಂದು ಉದಾಹರಣಾರ್ಥವಾಗಿ ಒಂದು ಕಥೆಯನ್ನು ಹೇಳಬೇಕು ಅಂತ ಹೇಳಾದ್ರೆ, ಒಮ್ಮೆ ರಾಮಕೃಷ್ಣ ಪರಮಹಂಸರ ಶಿಷ್ಯರು ವಿವೇಕಾನಂದರು ಪ್ರತಿನಿತ್ಯವೂ ಕೂಡ ರಾಮಕೃಷ್ಣ ಪರಮಹಂಸರು ಬರ್ತಾ ಇದ್ರು. ಅವಾಗಿನ್ನೂ ಸಾಧನಾ ಹಂತದಲ್ಲಿದ್ದಂಥವ್ರು ವಿವೇಕಾನಂದರು, ಪೂರ್ಣವಾಗಿ ವಿವೇಕಾನಂದ ಅಂತೇಳಿ ಆಗಲಿಲ್ಲ, ನರೇಂದ್ರರಾಗಿ ಇದ್ರು ಆ ಸಂದರ್ಭದಲ್ಲಿ. ಪ್ರತಿನಿತ್ಯವೂ ಬರ್ತಾ ಇದ್ರು. ಪ್ರತಿನಿತ್ಯವೂ ಬರ್ತಾ ಇದ್ದಾಗ ಒಂದು ದಿವಸ ವಿವೇಕಾನಂದರು ಬರಲಿಲ್ಲ ಅಂತಂದ್ರೆ ರಾಮಕೃಷ್ಣ ಪರಮಹಂಸರಿಗೆ ಚಡಪಡಿಕೆ ಆಗ್ತಾ ಇತ್ತು, ಯಾಕೆ ಬರಲಿಲ್ಲ ಇವತ್ತು ಅಂತ ಹೇಳಿ. ಹಾಗೆ ಒಂದ್ಸರಿ ಕೋಲ್ಕತ್ತಾಕ್ಕೆ ಹೋದ್ರು ವಿವೇಕಾನಂದರು, ಒಂದು 4-8 ದಿವಸ ಬರಲೇ ಇಲ್ಲ. ಪರಮಹಂಸರಿಗೆ ಅತ್ಯದ್ಭುತವಾಗಿರ್ತಕ್ಕಂತಹ ಚಡಪಡಿಕೆ ಆಯಿತು, ಅವ್ರ ಹತ್ರ ನಿಂತ್ಕೊಳ್ಳಿಕ್ಕೆ ಆಗಲ್ಲ. ತಕ್ಷಣ ಕೋಲ್ಕತ್ತಾಕ್ಕೆ ಹೊರಟು ಬಿಟ್ರು ಇವರು. ಹೋಗಿ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕಾಡಿದ್ರು. ಯಾವುದೋ ಒಬ್ಬರ ಮನೆಯಲ್ಲಿ ಭಜನೆಯನ್ನು ಮಾಡ್ತಾ ಇದ್ರು. ಭಜನೆ ಮಾಡುತ್ತಾ ಇರುವಂತಹ ಜಾಗಕ್ಕೆ ಪರಮಹಂಸರು ಹೋದ್ರು. ಹೋದ ತಕ್ಷಣ ನೋಡಿದಂತಹ ನರೇಂದ್ರರು ಇವರನ್ನು ನೋಡಿ ನಮಸ್ಕಾರವನ್ನು ಮಾಡಿದ್ರು. ನೀವು ಹೇಗೆ ಇಲ್ಲಿ ಅಂತೇಳಿ ಕೇಳಿದ್ರು. ಇಲ್ಲ, ನಿನ್ನನ್ನು ನೋಡದೆ ನಮ್ಗೆ ಅಷ್ಟು ಕಾತರವಾಯಿತು, ನಿನ್ನನ್ನು ನೋಡಬೇಕು ಅಂತ ಅನಿಸ್ತು, ಹಾಗಾಗಿ ಬಂದೆ ಅಂತ ಹೇಳಿ. ವಿವೇಕಾನಂದರು ಒಂದೇ ಸಲ ಗಾಬರಿ ಆಗ್ಬಿಟ್ರು. ನಾನು ಇಷ್ಟು ಕೇವಲವಾದಂತಹ ಒಂದು ಸಾಮಾನ್ಯ ಮನುಷ್ಯ, ನೀವು ಅತ್ಯದ್ಭುತವಾಗಿರ್ತಕ್ಕಂತಹ ಮಹಾತ್ಮರು, ನನ್ನನ್ನು ನೋಡ್ಲಿಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ ನೀವು ಅಂತ ಹೇಳಿ, ಯಾರಾದ್ರೂ ನೋಡ್ದಂಥವ್ರು ನೋಡಿದ್ರೆ, ಯಾರಾದ್ರೂ ನಿಮ್ಮ ಬಗ್ಗೆ ಗುರುತಿಲ್ಲದೆ ಹೋದವ್ರು ನೋಡಿದ್ರೆ ಏನ್ ಅನ್ಕೊಂಡಾರು ಅಂತ ಹೇಳಿ ಒಂದು ರೀತಿ ಸಂಕೋಚನ ವ್ಯಕ್ತಪಡಿಸ್ತಾರೆ. ಅವಾಗ ಪರಮಹಂಸರ ಅಂತ ಹೇಳ್ತಾರೆ, ಬೇಕಾದವರು ಬೇಕಾದ್ದನ್ನು ಅಂದ್ಕೊಳ್ಳಿ, ಅಮೋಘವಾಗಿರ್ತಕ್ಕಂತಹ ದಿವ್ಯವಾಗಿರ್ತಕ್ಕಂತಹ ಜ್ಞಾನ ಸಂಗ್ರಹ ಹೇಳುವಂಥದ್ದು ನನ್ನಲ್ಲಿದೆ. ಆ ಜ್ಞಾನ ಸಂಗ್ರಹವನ್ನ ಧಾರೆ ಏರ್ಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಪಾತ್ರ ಅಂತಂದ್ರೆ ನೀನಾಗಿದ್ದಿ. ಹಾಗಾಗಿ ನಿನ್ನಲ್ಲಿಗೆ ನಾನು ಬರೋದ್ರಲ್ಲಿ ಏನು, ಯಾರು ಏನು ಅಂದ್ಕೊಂಡ್ರು ಏನು ಸಂಬಂಧ ಪಡೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಆ ಗುರು ಹೇಳುವಂಥವನು ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಒಬ್ಬ ಕರುಣಾಮಯಿಯಾಗಿರ್ತಾನೆ ಹೇಳುವಂಥದ್ದನ್ನು ನೋಡಿ. ಒಮ್ಮೆ ಶಿಷ್ಯ ಅಂತೇಳಿ ಸ್ವೀಕಾರವನ್ನು ಮಾಡಿದ ಮೇಲೆ ಆ ಶಿಷ್ಯನ ಎಲ್ಲ ಜವಾಬ್ದಾರಿಗಳನ್ನು ಕೂಡ ಸಂಪೂರ್ಣವಾಗಿ ತೆಗೆದುಕೊಂಡು ಬಿಡ್ತಾನೆ. ಆತನಿಗೆ ಬರ್ತಕ್ಕಂತಹ ತೊಂದರೆ ಇದ್ದಿರಬಹುದು, ತಾಪತ್ರಯಗಳಿರಬಹುದು, ಎಲ್ಲ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಕೂಡ ಆತ ತೆಗೆದುಕೊಂಡು ಬಿಡ್ತಾನೆ. ಇವನಿಗಿರ್ತಕ್ಕಂತಹ ಕರ್ಮ ದೋಷಗಳು, ಯಾವೆಲ್ಲ ಕರ್ಮ ದೋಷಗಳು ಇದ್ದಿರ್ಬೋದು, ಆ ಎಲ್ಲ ಕರ್ಮ ದೋಷಗಳನ್ನು ಕೂಡ ಲುಪ್ತವನ್ನು ಮಾಡಿ ಇವನಿಗೆ ಆತ್ಮಜ್ಞಾನವನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾನೆ ಸದ್ಗುರು ಹೇಳುವಂಥವನು. ಹಾಗಾಗಿ ಸದ್ಗುರು ಹೇಳುವಂತಹದ್ದೊಂದು ಪರಮಾತ್ಮನಿಗೆ, ಈಶ್ವರನಿಗೆ ಹೋಲಿಸುವಂತಹ ಕಾರಣ ಮುಖ್ಯವಾಗಿ ಅದೇ ಕಾರಣಕ್ಕೋಸ್ಕರವಾಗಿ ಹೋಲಿಸುವಂತಹದ್ದು. ಹಾಗಾಗಿ ನಾವು ಸದ್ಗುರು ಹೀಗೆ ಇದ್ದಿರ್ತಾನೆ ಅಥವಾ ಯಾವುದೋ ಒಂದು ಶಾಸ್ತ್ರಾಧ್ಯಯನವನ್ನು ಮಾಡಿರ್ತಾನೆ, ಇದೇ ರೀತಿಯಾದಂಥ ವ್ಯವಸ್ಥೆಯಲ್ಲಿ ಇದ್ದಿರ್ತಾನೆ ಅಂತೇಳಿ ವಿಚಾರವನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ಒಮ್ಮೆ ವಿವೇಕಾನಂದರು ಅಮೇರಿಕಾದಲ್ಲಿ ರಾಮಕೃಷ್ಣ ಪರಮಹಂಸರ ಕುರಿತಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಭಾಷಣವನ್ನು ಮಾಡಿದರು. ಭಾಷಣವನ್ನು ಮಾಡಿದ ಮೇಲೆ ಒಬ್ಬ ವಿದ್ಯಾವಂತ ಮಹಿಳೆ ಬಂದು ವಿವೇಕಾನಂದಲ್ಲಿ ಕೇಳ್ತಾಳೆ, ನೀವು ಅತ್ಯದ್ಭುತವಾಗಿರ್ತಕ್ಕಂತಹ ಪಂಡಿತರು, ಅಧ್ಯಯನವನ್ನು ಮಾಡಿದಂಥವರು, ಲೌಕಿಕ ಅಧ್ಯಯನ, ಶಾಸ್ತ್ರಾಧ್ಯಯನಗಳೆಲ್ಲವನ್ನೂ ಮಾಡಿದವರು, ಆ ಪರಮಹಂಸರು ಏನು ರಾಮಕೃಷ್ಣ ಪರಮಹಂಸರು ಏನಿದ್ದಾರೆ ಶಾಲೆಗೂ ಕೂಡ ಹೋಗಲಿಲ್ಲ, ಅಂಥವ್ರನ್ನ ನೀವು ಗುರು ಅಂತೇಳಿ ಅಂದ್ಕೊಂಡಿದ್ದೀರಿ, ಹೇಗೆ ಗುರು ಆಗಿ ಸ್ವೀಕಾರ ಮಾಡಿದ್ದೀರಿ ಅಂತೇಳಿ ಕೇಳ್ತಾರೆ. ಆಗ ವಿವೇಕಾನಂದ ಒಂದೇ ಮಾತನ್ನು ಹೇಳ್ತಾರೆ, ರಾಮಕೃಷ್ಣ ಪರಮಹಂಸರು ಅತ್ಯದ್ಭುತವಾಗಿರ್ತಕ್ಕಂತಹ ಮಹಾತ್ಮರು, ದಿವ್ಯ ಸಾಮರ್ಥ್ಯ ಹೇಳುವಂತಹದ್ದು ಅವರಲ್ಲಿದೆ, ಅವರಿಗೆ ಅಧ್ಯಯನದ ಅವಶ್ಯಕತೆಗಳಿಲ್ಲ, ಎಲ್ಲವೂ ಕೂಡ ಅವರಲ್ಲೇ ಸಮಾಹಿತವಾಗಿರ್ತಕ್ಕಂತಹದ್ದು. ಅವರಿಗೆ ಯಾವ ಸಾಮರ್ಥ್ಯ ಇದೆ ಅಂತ ಹೇಳಂದ್ರೆ, ಒಂದು ಯೋಗ್ಯವಾಗಿರ್ತಕ್ಕಂತಹ ಒಬ್ಬ ಕುಂಬಾರನಿಗೆ ಒಂದಿಷ್ಟು ಮಣ್ಣನ್ನು ಕೊಟ್ಟರೆ ಆ ಕುಂಬಾರ ಯಾವ ರೀತಿಯಾಗಿರ್ತಕ್ಕಂತಹ ಆಕೃತಿಯ ಪಾತ್ರೆಗಳನ್ನು ಮಾಡಬೇಕು ಅದೇ ರೀತಿಯಾಗಿರ್ತಕ್ಕಂತಹ ಆಕೃತಿಯ ಪಾತ್ರೆಗಳನ್ನು ಮಾಡಲಿಕ್ಕೆ ಯೋಗ್ಯವಾದಂತಹ ರೂಪವನ್ನು ಕೊಡ್ತಾನೆ. ಯಾವುದೇ ರೀತಿಯಂತಹ ಮಣ್ಣನ್ನು ಕೊಡಿ, ಒಂದಿಷ್ಟು ಮಣ್ಣನ್ನು ಕೊಡಿ, ಆ ಮಣ್ಣಿಗೆ ಯೋಗ್ಯವಾಗಿರ್ತಕ್ಕಂತಹ ರೂಪವನ್ನು ಕೊಡುವಂತಹ ಸಾಮರ್ಥ್ಯ ಹೇಳುವಂಥದ್ದು ಹೇಗೆ ಆ ಕುಂಬಾರನಿಗೆ ಇದ್ದಿರ್ತದೆಯೋ ಅದೇ ರೀತಿಯಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಮನಸ್ಥಿತಿ ಇರುವಂತಹ ಒಬ್ಬ ವ್ಯಕ್ತಿಯನ್ನು ಅವರ ಪಾದಕ್ಕೆ ಹಾಕಿದರೆ ದಿವ್ಯವಾಗಿರ್ತಕ್ಕಂತಹ ಜ್ಞಾನಿಯನ್ನಾಗಿ ಮಾಡುವಂತಹ ಸಾಮರ್ಥ್ಯ ಹೇಳುವಂಥದ್ದು ಅವರಿಗಿದೆ. ಎಂತಹದ್ದೇ ಮೂಡನನ್ನು ತಗೊಂಡೋಗಿ ಅವರ ಪಾದ ಬುಡಕ್ಕೆ ಹಾಕಿದ್ರು ಕೂಡ ದಿವ್ಯವಾಗಿರ್ತಕ್ಕಂತಹ ಜ್ಞಾನಿಯನ್ನಾಗಿ ಪರಿವರ್ತನೆ ಮಾಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಮರ್ಥ್ಯವಿದೆ. ಸಾಮಾನ್ಯ ಮನುಷ್ಯರಲ್ಲ ಅವರು ಎಂಬುದಾಗಿ ಹೇಳ್ತಾರೆ. ಅಂದರೆ ಅರ್ಥಾತ್ ಸದ್ಗುರು ಹೇಳುವಂಥವನು ಶಾಲೆಗೆ ಹೋಗಿ ಅಧ್ಯಯನವನ್ನು ಮಾಡಿರಬೇಕು ಅಥವಾ ಶಾಸ್ತ್ರಾಧ್ಯಯನ ಮಾಡಿರಬೇಕು, ಇದೇ ರೀತಿ ಇರಬೇಕು ಹೇಳುವಂಥದ್ದಿಲ್ಲ. ನಾವು ಇತಿಹಾಸದಲ್ಲಿ ನೋಡ್ತಾ ಹೋದರೆ ಶಾಲೆಯ ಶಿಕ್ಷಕರಾದಂಥವರು ಸದ್ಗುರುಗಳಾದಂಥವರಿದ್ದಾರೆ, ಮಹಾತ್ಮರಾದಂಥವರಿದ್ದಾರೆ. ಪೋಸ್ಟಿನಲ್ಲೋ ಅಥವಾ ಮತ್ತೆಲ್ಲೋ ಕೆಲಸ ಮಾಡ್ತಾ ಇದ್ದಂಥವ್ರು ಮಹಾತ್ಮರಾದಂಥವರಿದ್ದಾರೆ. ಅತ್ಯದ್ಭುತವಾಗಿರ್ತಕ್ಕಂಥ ಶ್ರೀಮಂತರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮಹಾತ್ಮರಾದಂಥವ್ರು ನಾವು ನೋಡಬಹುದು. ಅಥವಾ ಎಲ್ಲೋ ಒಂದ್ ಕಡೆ ಪೊಲೀಸ್ ಕೆಲಸವೋ ಅಥವಾ ಒಂದು ಇದನ್ನ ಕೆಲಸವನ್ನು ಬಾಗಿಲು ಕಾಯುವಂಥ ಕೆಲಸವನ್ನು ಮಾಡ್ತಾ ಇದ್ದಂಥವ್ರು ಸಹ ಮಹಾತ್ಮರಾಗಿರ್ತಕ್ಕಂತಹ ಒಂದು ದರ್ಶನ ನಾವು ನಿದರ್ಶನವನ್ನ ನೋಡಬಹುದು ಅನೇಕ ಕಡೆಗಳಲ್ಲಿ. ಹಾಗಾಗಿ ಸದ್ಗುರು ಹೇಳುವಂಥವನು ಇದೇ ರೀತಿಯಾಗಿ ಇದ್ದಿರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಮಾತ್ರ ಸತ್ಯ, ಸದ್ಗುರು ಹೇಳುವಂಥವ್ರು ಅಪಾರವಾಗಿರ್ತಕ್ಕಂತಹ ಒಬ್ಬ ಕರುಣಾಮಯಿಯಾಗಿದ್ದಿರ್ತಾರೆ. ಅಂತಹ ಸದ್ಗುರುವನ್ನು ಹುಡುಕುವಂಥದ್ದು ಕೂಡ ಸಾಮಾನ್ಯದ ಕೆಲಸ ಅಲ್ಲ. ಸ್ವತಃ ಅವರ ಮನೆಯಲ್ಲಿದ್ದಂಥವರಿಗೆ, ಅವರ ತಂದೆ ತಾಯಿಗಿರ್ಬೋದು, ಅವರ ಪುತ್ರರಿಗಿರ್ಬೋದು, ಅವರಿಗೆ ಕೂಡ ಎಷ್ಟೋ ಸಂದರ್ಭದಲ್ಲಿ ಗೊತ್ತಾಗುವುದಿಲ್ಲ ಇವರು ಸದ್ಗುರು ಹೇಳುವಂಥದ್ದನ್ನು. ಇದಕ್ಕೆ ಉದಾಹರಣಾರ್ಥವಾಗಿ ಒಂದು ಕಥೆಯನ್ನು ಹೇಳಬೇಕು ಅಂತಂದ್ರೆ, ಒಬ್ಬ ಮಹಾತ್ಮರು ಗಣಪತಿ ಮಹಾರಾಜ್ ಎಂಬಂಥವ್ರು ಒಬ್ಬರಿದ್ರು. ಗಣು ಗಣು ಅಂತ ಹೇಳ್ತಿದ್ರು, ಗಣು ಮಹಾರಾಜ್ ಅಂತ ಹೇಳಿ. ಅವರು ತುಂಬಾ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂತಹವರು. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂತಹ ಅವರು ದೊಡ್ಡ ಒಂದು ಜಮೀನ್ದಾರವಾಗಿರ್ತಕ್ಕಂತಹ ಕುಟುಂಬ, ಬಹಳ ಜಮೀನಿದೆ ಅವರಿಗೆ. ಆ ಜಮೀನಲ್ಲಿ ಹತ್ತಿರದಲ್ಲಿರ್ತಕ್ಕಂಥವ್ರು ಅನೇಕರು ಆ ಜಮೀನಿಗೆ ಸಂಬಂಧ ಒತ್ತುವರಿ ಮಾಡೋದು ಇತ್ಯಾದಿಗಳು, ತಕರಾರಿ, ತಂಟೆ, ಕಾಟ್ಲೆಗಳು ಇತ್ಯಾದಿಗಳು ತುಂಬಾ ಇದ್ವು. ಇವರಿಗೆ ಪ್ರಾರಂಭ ಹಂತದಲ್ಲಿ ಇವರು ಜ್ಞಾನಿಗಳಾಗಿದ್ದಾರೆ. ಆಗ ಜ್ಞಾನಿಯ ಕೊನೆಯ ತುರಿಯ ಅವಸ್ಥೆಯಲ್ಲಿದ್ದಾರೆ, ಜ್ಞಾನವನ್ನು ಸ್ವಲ್ಪ ಹೊಂದಿದ್ದಾರೆ. ಆ ಸಂದರ್ಭದಲ್ಲಿ ಒಂದಿಬ್ಬರು ಶಿಷ್ಯರು ಕೂಡ ಅವರೊಟ್ಟಿಗಿದ್ದರು. ಇದ್ದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಜಗಳವೇ ಆಗ್ಬಿಡ್ತದೆ ಜಮೀನಿಗೆ ಸಂಬಂಧಪಟ್ಟು, ನೀರಿಗೆ ಸಂಬಂಧಪಟ್ಟು. ಇವರು ಬಿಡೋದಿಲ್ಲ, ಅವರು ಬಿಡೋದಿಲ್ಲ ಅಂತ ಹೇಳ್ತಾರೆ, ಇವ್ರು ಯಾಕೆ ಬಿಡೋದಿಲ್ಲ ಅಂತ ಕೇಳ್ತಾರೆ. ಈ ರೀತಿಯಾಗಿ ದೊಡ್ಡ ಗಲಾಟೆ ನಡೆದು ಬಿಡ್ತು. ದೊಡ್ಡ ಗಲಾಟೆ ಆಗಿ ಸಿಟ್ಟಿನಲ್ಲಿ ಗಣು ಮಹಾರಾಜರು ಸಿಟ್ಟದಲ್ಲಿ ತುಂಬಾ ಕೂಗಾಡ್ತಾ ಇದ್ದಾರೆ, ಕಣ್ಣು ಇದೆಲ್ಲ ಕೆಂಪಾಗಿದೆ, ಇನ್ನೇನು ಹೊಡೆದೇ ಬಿಡ್ತಾರೋ ಹೇಳುವಂತ ಅತ್ಯದ್ಭುತವಾಗಿರ್ತಕ್ಕಂಥ ಸಿಟ್ಟು ಬಂದಿದೆ ಅವರಿಗೆ. ಆ ರೀತಿಯಾಗಿ ಜಗಳವನ್ನು ಮಾಡ್ತಾ ಇದ್ದಾರೆ. ಹಿಂದಿರ್ತಕ್ಕಂಥ ಶಿಷ್ಯರಿಬ್ಬರು ವಿಚಾರವನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲ, ನಾವು ಇವರು ಸದ್ಗುರುಗಳು, ಜ್ಞಾನಿಗಳು ಅಂತ ಹೇಳ್ಕೊಂಡು ಇವರ ಸೇವೆ ಮಾಡ್ಲಿಕ್ಕೋಸ್ಕರ ನಾವು ಬಂದಿದ್ದೇವೆ. ಇವರು ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರ್ಯಾದಿಗಳಲ್ಲಿ ಇವರಿಗೆ ಸದ್ಗುರುಗಳು ಅಂತಂದ್ರೆ ಅದೆಲ್ಲದಲ್ಲೂ ಕೂಡ ನಿಗ್ರಹ ಇದ್ದಿರುವಂತಹದ್ದು. ಆದರೆ ಇವರನ್ನು ನೋಡಿದ್ರೆ ಆ ರೀತಿ ಅನಿಸ್ತಾ ಇಲ್ಲ, ಈ ರೀತಿಯಾಗಿರ್ತಕ್ಕಂಥ ಕೋಪ ಬರ್ತಾ ಇದೆ ಇವರಿಗೆ, ಕ್ರೋಧದಲ್ಲಿ ಅವರಿಗೆ ಒಂದು ಹತೋಟಿ ಇಲ್ಲ, ಜಮೀನಿನ ವ್ಯವಸ್ಥೆಯಲ್ಲಿ ಲೋಭದ ವ್ಯವಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ. ಇವರು ಹೇಗೆ ಸದ್ಗುರು ಆಗ್ಲಿಕ್ಕೆ ವಿಚಾರ, ಹೇಗೆ ಇವರಿಗೆ ಈ ರೀತಿಯಾದಂಥ ಒಂದು ಮನೋಭಾವ ಬರ್ತದೆ ಅಂತ ಹೇಳುವಂತನ ಅವರವರಲ್ಲಿ ವಿಚಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಾಡ್ತಾ ಇದ್ದಾಗೆ ಗಣು ಮಹಾರಾಜರು ಹೀಗೆ ತಿರುಗಿದ್ರು, ಹೀಗೆ ತಿರುಗಿ ಏನನ್ನು ವಿಚಾರ ಮಾಡ್ತಾ ಇದ್ದೀರಿ ಅಂತೇಳಿ ಮುಗುಳ್ನಗೆ ಆಡ್ತಾ ಕೇಳಿದ್ರು. ಒಂದು ಸಲ ಇವರಿಗೆ ದಿಗ್ಭ್ರಮೆ ಆಗ್ಬಿಡ್ತು. ಯಾಕೆಂತಂದ್ರೆ ಅಷ್ಟು ಜೋರಾಗಿ ಮಾತಾಡ್ತಾ ಇದ್ದಂಥವ್ರು, ಅಷ್ಟು ಜೋರಾಗಿ ಒದರಾಡಿ ಕೂಗಾಡಿ ಜಗಳವನ್ನು ಮಾಡ್ತಾ ಇದ್ದಂಥವ್ರು, ಅದೇ ಕ್ಷಣದಲ್ಲಿ ಅದೇ ಪರಿಸ್ಥಿತಿಯಲ್ಲಿ ಹೀಗೆ ತಿರುಗಿದಾಗ ಅವರ ಮುಖದಲ್ಲಿ ಆ ಜಗಳದ ಗುರುತಾಗಿರಬಹುದು, ಸಿಟ್ಟಿನ ಕಳೆಯಾಗಿರ್ಬೋದು, ಒಂದು ಲವಲೇಶವೂ ಇಲ್ಲದೆ ಶಾಂತವಾಗಿತ್ತು ಮುಖದಲ್ಲಿ. ಶಾಂತವಾಗಿ ಕೇಳಿದ್ರು, ನೀವೇನನ್ನು ವಿಚಾರ ಮಾಡ್ತಾ ಇದ್ದೀರಿ ಅಂತೇಳಿ.
ಒಂದೇ ಸಲ ದಿಗ್ಭ್ರಮೆ ಆಗ್ಬಿಡ್ತು. ಅರ್ಥಾತ್ ಆ ಮಹಾತ್ಮರ ಒಂದು ವ್ಯವಸ್ಥೆ ಹೇಳುವಂಥದ್ದೇ ಆ ರೀತಿಯಾಗಿದ್ದಿರ್ತದೆ. ಹಾಗೆ ಒಂದೇ ದಿವಸ ಅವರ ತಾಯಿಯು ಕೂಡ ಅವರಿಗೆ ತನ್ನ ವಯಸ್ಸಾಗಿತ್ತು ಗಣು ಮಹಾರಾಜರ ತಾಯಿಗೆ, ಕಾಶಿ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡಿದ್ರು. ಕಾಶಿ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಮಗನಿಗೆ ಹೇಳ್ತಾಳೆ. ಮಗನಿಗೆ ಹೇಳಿದ ತಕ್ಷಣ ಅಡ್ಡಿಲ್ಲ ಕರ್ಕೊಂಡು ಹೋಗುವ ಅಂತ ಹೇಳ್ಕೊಂಡು ಊರವರಿಗೆಲ್ಲ 4 ಮಂದಿನ ಸೇರಿಸ್ತಾರೆ. ಎಲ್ಲರೂ ಸೇರಿ ಬಂಡಿ ಚಕಡಿ ಗಾಡಿಯನ್ನು ಕಟ್ಕೊಂಡು ಕಾಶಿಗೆ ಹೋಗ್ತಾರೆ. ಹೊರಡಬೇಕು ಅಂತ ಗಾಡಿ ಹತ್ತುತ್ತಾರೆ. ಹತ್ತುವಂಥ ಸಮಯದಲ್ಲಿ ತಾಯಿ ಕೇಳ್ತಾಳೆ, ನಾವು ಹೋಗಿ ಬರುವಂಥದ್ದು ಬಹಳ ಸುಮಾರು ದಿವಸ ಆಗ್ಬಿಡ್ತದೆ, ಬರುವಲ್ಲಿವರಿಗೆ ಮನೆ ಬಗ್ಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡು, ಯಾರು ಯೋಗ್ಯವಾಗಿ ನೋಡ್ಕೊಳ್ಳುವಂಥ ಒಂದು ವ್ಯಕ್ತಿ ಬೇಕಲ್ಲ, ಹಾಗಾಗಿ ಅದನ್ನು ವ್ಯವಸ್ಥೆ ಮಾಡು ಅಂತ ಹೇಳ್ತಾಳೆ. ಹಾ ಹೌದಲ್ಲ, ಮನೆ ಬಗ್ಗೆ ನಾನು ಯೋಗ್ಯವಾಗಿ ಅಂದ್ರೆ ಒಂದು ನೋಡ್ಕೊಳ್ತಾ ಇರುವಂತಹ ಒಂದು ವ್ಯಕ್ತಿ ಬೇಕಲ್ಲ, ಹಾಗಾಗಿ ಒಂದು ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳ್ಕೊಂಡು ಬರ್ತಾರೆ ಮನೆಗೆ. ಕಾಶಿಗೆ ಕಳಿಸ್ಬೇಕಾದ್ರೆ ಒಬ್ಬರು ಬ್ರಾಹ್ಮಣರು ಬಂದು ಏನು ಅವರಿಗೆ ದಾನ ಕೊಟ್ಟು ಹೋಗುವಂಥದ್ದು ಏನು ಪದ್ಧತಿ ಇದೆಯಲ್ಲ, ಅಲ್ಲಿ ಬ್ರಾಹ್ಮಣರು ಬಂದಿರ್ತಾರೆ. ಬ್ರಾಹ್ಮಣರ ಹತ್ರ ಹೇಳ್ತಾರೆ, ಒಂದು ತುಳಸಿ ಕೊಡಿ ಅಂತ ಕೊಡಿ ಅಂತ ಹೇಳ್ತಾರೆ. ತುಳಸಿ ಕೊಡ ತಗೊಂಡು ಈ ಮನೆಗೆ ನೀರು ಬಿಡಿ, ನೀರು ಬಿಡಿಸಿ ಅಂತ ಹೇಳ್ತಾರೆ. ಮಂತ್ರ ಹೇಳಿ ನೀರನ್ನು ಬಿಡುತ್ತಾರೆ. ಮನೆಯ ಬಾಗಿಲಲ್ಲಿ ನಿಂತು ಗಣು ಮಹಾರಾಜರು ದೊಡ್ಡ ಕೇಳ್ತಾರೆ, ಅವರು ಕಾಶಿ ಕಳಿಸ್ಲಿಕ್ಕೆ ಬಂದಿದ್ರಲ್ಲ ಅವ್ರ ಹತ್ರ ಎಲ್ಲರ ಹತ್ರ ಹೇಳ್ತಾರೆ, ಈ ಮನೆಯಲ್ಲಿ ಏನೇನಿದೆಯಲ್ಲ ಎಲ್ಲವಾಗಿ ದಾನವಾಗಿ ಕೊಟ್ಟು ಬಿಟ್ಟಿದ್ದೇನೆ, ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ನೀವು ತಗೊಂಡು ಹೋಗ್ಬಿಡ್ಬೋದು ಅಂತೇಳಿ. ಮನೆಯಲ್ಲಿ ಏನೇನಿದೆ ಎಲ್ಲವನ್ನು ದಾನವಾಗಿ ಕೊಟ್ಟಿದ್ದೇನೆ ನಾನು, ವೈದಿಕರ ಮುಖಾಂತರವಾಗಿ ತುಳಸಿ ಕುಡಿಯಲ್ಲಿ ಬಿಟ್ಟು ನೀರನ್ನು ಬಿಟ್ಟು ಕೊಟ್ಟಿದ್ದೇನೆ, ನಿಮ್ಗೆ ಏನೆಲ್ಲ ಬೇಕು ಎಲ್ಲವನ್ನು ಅವ್ರವ್ರಿಗೆ ಬೇಕಾಗಿರುವಂಥದ್ದೆಲ್ಲ ಅದು ನೀವು ತಗೊಂಡು ಹೋಗ್ಬೋದು ಅಂತ ಹೇಳಿ ಹೇಳ್ತಾರೆ. ಎಲ್ಲವರು ಬಂದವರೆಲ್ಲ ಮನೆ ಮೊದಲೇ ಶ್ರೀಮಂತರ ಒಂದು ಮನೆ, ಮನೆಯಲ್ಲಿ ಏನೇನೋ ತುಂಬಾ ಸಾಮಗ್ರಿಗಳಿರುವಂಥದ್ದು, ಎಲ್ಲವರು ಬಂದವರೆಲ್ಲ ಯಾರ್ಯಾರಿಗೆ ಏನೇನು ಬೇಕು ಎಲ್ಲವನ್ನು ಹೊತ್ಕೊಂಡು ಹೋದ್ರು. ಗಾಡಿ ಮೇಲೆ ಬಂದು ತಾಯಿ ಹೇಳ್ತಾರೆ, ಏನು ಚಿಂತೆ ಮಾಡುವಂಥ ಪರಿಸ್ಥಿತಿ ಇಲ್ಲಮ್ಮ, ಇನ್ನು ಮನೆ ಕಾಯ್ಲಿಕ್ಕೆ ಏನು ನಮ್ಮ ಯೋಚನೆ ಮಾಡುವಂಥದ್ದಿಲ್ಲ, ಸುರಕ್ಷಿತವಾಗಿರ್ತದೆ ಅಂತ ಹೇಳಿದ್ರು. ತಾಯಿ ಹೇಳಿದ್ಲು, ಸುರಕ್ಷಿತವಾಗಿರ್ಲಿಕ್ಕೆ ಏನಿದೆ ಅಲ್ಲಿ? ಏನೂ ಇಲ್ಲ, ಎಲ್ಲವನ್ನು ದಾನ ಕೊಟ್ಟಾಗ್ಬಿಟ್ಟಿದೆ. ಮಹಾತ್ಮರ ಒಂದು ಅವಸ್ಥೆ ಹೇಳುವಂಥದ್ದು ಈ ರೀತಿಯಾಗಿರುತ್ತದೆ. ಈ ರೀತಿಯಾಗಿದ್ದು ಕೊನೆಗೆ ಕಾಶಿಗೆ ಹೋಗ್ತಾರೆ. ಕಾಶಿಗೆ ಹೋಗಿ ಗಂಗಾ ನದಿಯ ಸ್ನಾನಾದಿಗಳೆಲ್ಲ ಆಗ್ತದೆ. ಸ್ನಾನಾದಿಗಳಾದ್ಮೇಲೆ ಮಹಾರಾಜರ ಹತ್ರ ತಾಯಿ ಹೇಳ್ತಾಳೆ, ಒಂದ್ ಸ್ವಲ್ಪ ದಾನವನ್ನು ಕೊಡಬೇಕು, ಕಾಶಿ ಕ್ಷೇತ್ರಕ್ಕೆ ಬಂದಿದ್ದೇವೆ, ಕಾಶಿ ಕ್ಷೇತ್ರಕ್ಕೆ ಬಂದಾಗಿದೆ, ಬಂದ ಮೇಲೆ ನದಿ ಸ್ನಾನದ ಪುಣ್ಯ ಫಲ ಪ್ರಾಪ್ತಿ ನಮ್ಗೆ ಆಗ್ಬೇಕು ಅಂತ ಹೇಳಿ ಆದ್ರೆ ಒಂದ್ ಸ್ವಲ್ಪ ದಾನವನ್ನು ಕೊಡ್ಬೇಕಲ್ಲ ಅಂತೇಳಿ ಹೇಳ್ತಾಳೆ. ಹೋ ದಾನ ಕೊಡು, ಯಾಕೆ ಕೊಡಬಾರ್ದು, ಕೊಡ್ಬೇಕು ಸಹಜವಾಗಿ ಎಲ್ಲರಿಗೂ, ಯಾವ್ಯಾವ ಬ್ರಾಹ್ಮಣರಿಗಿದ್ರು ನಿನಗೆ ಮನಸ್ಸಿಗೆ ಎಷ್ಟು ಕೊಡಬೇಕು ಅನಿಸ್ತದೆ ಕೊಡು ಅಂತ ಹೇಳಿ ಹೇಳ್ತಾಳೆ. ಆದ್ರೆ ಇವ್ರ ಹತ್ರ ಎಲ್ಲ ಇಲ್ಲ, ಏನು ಎಲ್ಲ ಒಂದು ದಾನ ಕೊಟ್ಟು ಬಂದ್ಬಿಟ್ಟಿದ್ದಾರೆ. ಮಲಗಿದಂತಹ ಏನು ಚಾಪೆ ಇದೆಯಲ್ಲೋ, ಚಾಪೆ ಕೆಳಗಡೆ ದುಡ್ಡನ್ನು ಇಟ್ಟಿದ್ದೇನೆ, ಚಾಪೆಯನ್ನು ಎತ್ತಬೇಡ, ಆ ಚಾಪೆ ಕೆಳಗಿರ್ತಕ್ಕಂತಹ ದುಡ್ಡನ್ನು ತೆಗೆದು ತೆಗೆದು ಬಂದವರಿಗೆಲ್ಲ ದಾನ ಕೊಡು ಅಂತ ಹೇಳ್ತಾಳೆ. ತಾಯಿ ಬೆಳಗ್ಗಿಂದ ಮಧ್ಯಾಹ್ನದವರಿಗೂ ದಾನ ಕೊಡ್ತಾಳೆ, ಕೈಗೆ ಎಷ್ಟೆಷ್ಟು ಬಂದು ಎಲ್ಲವನ್ನು ದಾನ ಕೊಡ್ತಾ ಇರ್ತಾಳೆ. ಆದ್ರೆ ಅಲ್ಲಿ ಮಾತ್ರ ಚಾಪೆ ಕೆಳಗಿರ್ತಕ್ಕಂತಹ ಆ ದುಡ್ಡು ಮಾತ್ರ ಕಡಿಮೆನೇ ಆಗೋದಿಲ್ಲ. ಆಮೇಲೆ ಮಹಾರಾಜರು ಬಂದ ತಕ್ಷಣ ತಾಯಿ ಕೇಳ್ತಾಳೆ, ಇಂತಹ ವಿದ್ಯೆ ಇದೆ ಅಂತ ಮೊದಲೇ ಹೇಳಲೇ ಇಲ್ವಲ್ಲ ನೀನು ಅಂತ ಹೇಳಿ. ಅಂದ್ರೆ ಅದೊಂದು ಲೌಕಿಕ ಪ್ರಪಂಚದ ವ್ಯವಸ್ಥೆಯಲ್ಲಿ ಇದ್ದಂಥವ್ರಿಗೆ ಅದೊಂದು ವಿದ್ಯೆ, ಅದೊಂದು ಪವಾಡ ಅಂತ ಅಂದ್ಕೊಂಡ್ಬಿಡ್ತಾರೆ. ಅದರ ಮಹಾತ್ಮರ ಪರಿಸ್ಥಿತಿ ಹೇಳುವಂಥದ್ದು ಆ ರೀತಿಯಾಗಿರ್ತದೆ, ಮಹಾತ್ಮರ ಅವಸ್ಥೆ ಹೇಳುವಂಥದ್ದು ಆ ರೀತಿಯಾಗಿರ್ತಕ್ಕಂತಹ ದಿವ್ಯಾವಸ್ಥೆಯಲ್ಲಿ ಆಗಿರ್ತದೆ.
ಅದನ್ನ ಸ್ವತಃ ತಾಯಿಯೇ ಆಗಿದ್ದರೂ ಕೂಡ ಅವರ ಜ್ಞಾನಿ ಹೇಳುವಂಥದ್ದನ್ನು ಗುರುತಿಸ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಇದೇ ರೀತಿಯಾಗಿ ತುಕಾರಾಮ್ ಮಹಾಮಾಯಿಗಳ ಪರಿಸ್ಥಿತಿ ಕೂಡ ಇದೇ ರೀತಿಯಲ್ಲಿತ್ತು. ಅವರು ಕೂಡ ಒಂದು ಮದುವೆ ಆಗಿ ಅವರ ಹೆಂಡತಿ ತೀರ್ಕೊಂಡು ಮತ್ತೆ ಪುನಃ ಇನ್ನೊಂದು ಮದುವೆಯಾಗಿ ಆ ಮದುವೆ ಆಗಿರ್ತಕ್ಕಂತಹ ಹೆಣ್ಣು ಅತೀವಾಗಿರ್ತಕ್ಕಂತಹ ಕರ್ಕಶಿಯಾಗಿದ್ಲು. ದಿನ ಬೆಳಗಾದ್ರೆ ಜಗಳ, ದಿನ ಬೆಳಗಾದ ಗಲಾಟೆ. ಇವರು ಧ್ಯಾನಾವಸ್ಥೆಗೆ ಇದಕ್ಕೆ ಹೋಗಿ ಸಮಾಧಿ ಅವಸ್ಥೆಯಲ್ಲಿ ಕುಂತಿರ್ಬೇಕು. ಅವರು ಇವ್ರೇನು ಕೆಲಸ ಮಾಡೋದಿಲ್ಲ, ದಂಡಪಿಂಡಗಳು, ಮನೇಲಿ ಊಟ ಮಾಡ್ಕೊಂಡು ಹಾಗೆ ಬೈತಾ ಇರಬೇಕು. ಈ ರೀತಿಯಾಗಿರ್ತಕ್ಕಂತಹ ಒಂದು ಪರಿಸ್ಥಿತಿ. ಅಂತಹ ಪರಿಸ್ಥಿತಿಯಲ್ಲೂ ಆ ಮಹಾತ್ಮರ ಅವಸ್ಥೆ ಯಾವ ರೀತಿಯಾಗಿರ್ತದೆ ಅಂತಂದ್ರೆ ಶಾಂತವಾಗಿದ್ದಿರ್ತಾರೆ. ತಮ್ಮಲ್ಲಿ ಆ ಸಾಮರ್ಥ್ಯ ಇದೆ ಅಥವಾ ಯೋಗ್ಯತೆ ಇದೆ ಯಾವುದನ್ನು ತೋರಿಸ್ಕೊಳ್ಳದೆ ಶಾಂತವಾಗಿ, ದಿವ್ಯವಾಗಿ, ಸರಳವಾಗಿ, ಸ್ವಾಭಾವಿಕವಾಗಿ ಕುಂತಿರ್ತಾರೆ. ಅದು ಮಹಾತ್ಮರ ಅವಸ್ಥೆ ಹೇಳುವಂತಹದ್ದು. ಎಂತಹದ್ದೇ ಸಮಯದಲ್ಲೂ ಕೂಡ ಅವರ ಒಂದು ಸಮಾಧಾನ ಸ್ಥಿತಿಗೆ ಯಾವನಿಗೆ ಭಂಗ ಬರುವುದಿಲ್ಲ ಅಂತವರಿಗೆ ನಾವು ಮಹಾತ್ಮರು ಎಂಬುದಾಗಿ ಹೇಳ್ತೇವೆ. ಅನೇಕ ಸಂದರ್ಭದಲ್ಲಿ ಅವ್ರನ್ನ ಗುರುತಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆ ಅಂತಂದ್ರೆ ಅವರು ಹೊರಗಿನ ಪ್ರಪಂಚಕ್ಕೆ ಮೇಲ್ನೋಟಕ್ಕೆ ನೋಡ್ಲಿಕ್ಕೆ ಒಂದು ರೀತಿ ವ್ಯಗ್ರರಾಗಿರುವಂತಹ ಕಾರಣದಿಂದ ಅವರನ್ನ ಗುರುತಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾದ್ರೆ ನಾವು ಅಂತಹ ಮಹಾತ್ಮರನ್ನ ನಾವು ಹುಡುಕಿ ಅವರ ದರ್ಶನವನ್ನು ಪಡೆದು ಎಲ್ಲೋ ಅವ್ರನ್ನ ಗುರುತಿಸ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ ಅಂತ ಹೇಳಾಯ್ತು. ಇನ್ನು ಅವರಂತೂ ಸ್ವತಃ ಇದು ಮಾಡೋದಿಲ್ಲ ಅಂತ ಹೇಳಾಯ್ತು. ಮಹಾತ್ಮರು ಇವರು ಅಂತ ಹೇಳಿ ಗುರುಸ್ಲಿಕ್ಕೆ ಯಾವುದೇ ರೀತಿ ಆಗಿರ್ತಕ್ಕ ಒಂದು ಆಕಾರ ಆಗಿರ್ಬೋದು ಅಥವಾ ಸ್ವಭಾವ ಆಗಿರ್ಬೋದು, ಇದ್ರ ಮೇಲೆ ನಾವು ಗುರುಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳಾಯ್ತು. ಹಾಗಾದ್ರೆ ನಮಗೆ ದಿವ್ಯ ಮಹಾತ್ಮ ಪುರುಷರ ದರ್ಶನವಾಗೋದು ಹೇಗೆ? ನಾವು ಇವರು ವಾಸ್ತವಿಕವಾಗಿರ್ತಕ್ಕಂತಹ ಮಹಾತ್ಮರು, ಇವರು ವಾಸ್ತವಿಕವಾಗಿರ್ತಕ್ಕಂಥ ಮಹಾತ್ಮರು ಅಲ್ಲ ಅಂತೇಳಿ ಗುರುತಿಸೋದು ಹೇಗೆ? ಯಾಕೆಂತಂದ್ರೆ ಇವತ್ತಿನ ಕಾಲದಲ್ಲಂತೂ ಅನೇಕರಂತಹ ವೇಷವನ್ನು ಧಾರಣೆ ಮಾಡಿಕೊಂಡು ಮೋಸ ಮಾಡುವಂಥದ್ದು ಅಥವಾ ಇತ್ಯಾದಿ ಪರಿಸ್ಥಿತಿಯಲ್ಲಿ ನಡೀತಾ ಇರುವಂಥದ್ದು, ಪ್ರಪಂಚದಲ್ಲಿ ನಡೀತಾ ಇರುವಂತಹದ್ದು. ಹಾಗಾಗಿ ದುಡ್ಡಿಗೋಸ್ಕರವೋ ಅಥವಾ ಆಸ್ತಿಗೋಸ್ಕರವೋ ಮತ್ತೆ ಯಾವುದೋ ಒಂದು ಆಸೆಗೋಸ್ಕರವಾಗಿ ಇಂತಹ ಒಂದು ವ್ಯವಸ್ಥೆಗಳು ನಡೀತಾ ಇರುವಂತಹ ಕಾಲದಲ್ಲಿ ನಾವು ಮಹಾತ್ಮರ ದರ್ಶನವನ್ನು ಪಡೆದು ಮಹಾತ್ಮರಿಂದ ನಾವು ಅನುಗ್ರಹಿತರಾಗ್ಲಿಕ್ಕೋಸ್ಕರವಾಗಿ ನಾವು ಅವರನ್ನ ದರ್ಶನ ಪಡುವಂಥದ್ದು ಹೇಗೆ, ಅವರನ್ನು ಗುರುತಿಸೋದು ಹೇಗೆ ಹೇಳುವಂಥದ್ದನ್ನು ವಿಚಾರ ಮಾಡಿದರೆ, ಅದು ಹೇಗೆ ನಾವು ಅವರನ್ನು ಗುರುತಿಸಬೇಕು, ಅವರನ್ನು ಹೇಗೆ ನಾವು ಹೊಂದಬೇಕು, ಮಹಾತ್ಮರನ್ನ ನಾವು ತಲುಪೋದು ಹೇಗೆ, ಮಹಾತ್ಮರಲ್ಲಿ ಹೋಗುವಂಥದ್ದು ಹೇಗೆ, ನಾವು ಮಹಾತ್ಮರನ್ನ ಗುರುತಿಸಿ ಅವರಲ್ಲಿ ಶರಣಾಗತ ಆಗೋದು ಹೇಗೆ ಹೇಳುವಂಥ ವಿಷಯವನ್ನ ನಾಳೆಯ ದಿವಸ ವಿಚಾರವನ್ನು ಮಾಡೋಣ.